ಗುರುವಿಂದ ಬಂಧುಗಳು, ಗುರುವಿಂದ ದೈವಗಳು, ಗುರುವಿಂದ ಒಲಿದುದು ಪುಣ್ಯವದು, ಜಗಕ್ಕೆಲ್ಲ ಗುರುವಿಂದ ಮುಕ್ತಿ ಸರ್ವಜ್ಞ. ಇಂದಿನ ಈ ಸುಂದರ ವೇದಿಕೆಯಲ್ಲಿ ಉಪಸ್ಥಿತರಿರುವ ಆತ್ಮೀಯರೇ ಹಾಗೂ ಇಂದಿನ ಈ ಸಭಾಂಗಣದಲ್ಲಿ ನಮ್ಮ ಸೈಂಟ್ ಮೇರಿಸ್ ಶಾಲೆಯ ಹೊಳೆಯುವ ತಾರೆಗಳಂತೆ ಪ್ರಜ್ವಲಿಸುತ್ತಿರುವ ನನ್ನ ಪ್ರೀತಿಯ ಎಲ್ಲ ಹಿರಿಯ ವಿದ್ಯಾರ್ಥಿಗಳೇ, ಪೋಷಕರೇ, ಶಿಕ್ಷಕ ಶಿಕ್ಷಕಿಯರೇ, ಇಂದು ಸಾವಿರದ ಒಂಬೈನೂರ ಎಪ್ಪತ್ತೈದು ಎಪ್ಪತ್ತಾರನೇ ಶೈಕ್ಷಣಿಕ ವರ್ಷದ ಏಳನೇ ತರಗತಿಯ ನಮ್ಮ ಶಾಲೆಯ ಎಲ್ಲ ಹೊಳೆಯುವ ತಾರೆಗಳು, ಶೈನಿಂಗ್ ಸ್ಟಾರ್ಸ್, ಐದು ದಶಕಗಳ ನಂತರ ನಮ್ಮ ಈ ಶಾಲಾ ಆವರಣದಲ್ಲಿ ಸುವರ್ಣ ಸಂಭ್ರಮ, ಗುರುವಂದನಾ ಕಾರ್ಯಕ್ರಮ ಹಾಗೂ ಪುನರ್ಮಿಲನ ಕಾರ್ಯಕ್ರಮವನ್ನು ಈ ಶಾಲಾ ಆವರಣದಲ್ಲಿ ಹಮ್ಮಿಕೊಂಡಿರುವುದು ನಮ್ಮ ಈ ಸೈಂಟ್ ಮೇರಿ ಶಾಲೆಯ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಿಂದ ಬರೆದಿಡಬೇಕಾಗುವ ಸಂಗತಿಯಾಗಿದೆ. ನಿಜವಾಗಲೂ ನಮ್ಮ ಈ ಸೈಂಟ್ ಮೇರಿ ಶಾಲೆಗೆ ಇದೊಂದು ಐತಿಹಾಸಿಕ ದಿನವೆಂದರೆ ತಪ್ಪಾಗಲಾರದು. ನಾವಿಂದು ಬೆಳಗಿನಿಂದ ಇಲ್ಲಿಯವರೆಗೆ ಒಂದು ಅಪೂರ್ವ ಹಾಗೂ ವಿನೂತನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಿಂದು ಪುನೀತರಾಗಿದ್ದೇವೆ. ಇಂದು ಹಳೆಯ ವಿದ್ಯಾರ್ಥಿಗಳು ಮಾತ್ರವಲ್ಲ, ನಿಮ್ಮ ಪಾಲಕರು, ಪತಿ ಪತ್ನಿಯರು, ಮಕ್ಕಳು ಎಲ್ಲರೂ ಇಲ್ಲಿ ಒಟ್ಟು ಸೇರಿರುವುದು ನಮ್ಮ ತೀರ್ಥಹಳ್ಳಿಯಲ್ಲಿ ಒಂದು ದೊಡ್ಡ ದಾಖಲೆಯೇ ಆಗಿದೆ. ಈ ಪುನರ್ಮಿಲನ ಕಾರ್ಯಕ್ರಮಕ್ಕೆ ಕಾರಣವಾದದ್ದಾದರೂ ಏನು ಹೇಳ್ತೀರಾ? ಏಳನೇ ತರಗತಿ ಬೀಳ್ಕೊಡುಗೆ ಸಮಯದಲ್ಲಿ ತೆಗೆದ ಭಾವಚಿತ್ರ ಎಂಬುದನ್ನು ಕೇಳಿ ನನಗೆ ತುಂಬ ಸೋಜಿಗವಾಯಿತು. ಎಷ್ಟೋ ವರ್ಷಗಳ ಹಿಂದೆ ತೆಗೆದ ಆ ಭಾವಚಿತ್ರವೊಂದು ಮಾಡಿದ ಮೋಡಿ ಕಂಡು ನಾನು ಆಶ್ಚರ್ಯಗೊಂಡಿದ್ದೇನೆ. ಭಾವಚಿತ್ರಗಳಿಗೆ ಭಾವನೆಗಳನ್ನು ಬಡಿದೆಬ್ಬಿಸುವ ಪ್ರಖರ ಶಕ್ತಿ ಇದೆ ಎಂದು ನನಗೀಗ ಅರ್ಥವಾಗುತ್ತಿದೆ. ಇದು ನನಗೆ ಒಂದು ಪುರಾಣದ ಕಥೆಯಂತೆ ಕಾಣ್ತಿದೆ. ನಿಮಗೆಲ್ಲ ಗೊತ್ತಿರ್ಬೋದು, ದುಷ್ಯಂತ ಮಹಾರಾಜ ಕಣ್ವರ ಆಶ್ರಮದಲ್ಲಿ ವಿವಾಹವಾಗಿದ್ದ ಶಕುಂತಲೆಯನ್ನೇ ಮರೆತಿದ್ದ. ಈ ಕತೆ ನಿಮಗೆ ಗೊತ್ತೇ ಇದೆ, ಹೌದಲ್ವಾ? ಗೊತ್ತಿದೆಯಾ?
ಪತಿಯನ್ನು ಅರಸಿ ಮಗನೊಂದಿಗೆ ಬಂದ ಶಕುಂತಲೆಯನ್ನು ದುಷ್ಯಂತ ಮರೆವಿನಿಂದ ತಿರಸ್ಕರಿಸ್ತಾನೆ. ಆಗ ಅಲ್ಲಿ ಒಬ್ಬ ಬೆಸ್ತನೊಬ್ಬ ಮೀನಿನ ಹೊಟ್ಟೆಯಲ್ಲಿ ಸಿಕ್ಕ ಒಂದು ಮುದ್ರೆಯುಂಗುರವನ್ನು ದುಷ್ಯಂತ ಮಹಾರಾಜರಿಗೆ ಅರ್ಪಿಸಿದಾಗ ದುಷ್ಯಂತನಿಗೆ ಶಕುಂತಲೆಯನ್ನು ಕಣ್ವರ ಆಶ್ರಮದಲ್ಲಿ ವರಿಸಿದ್ದು ನೆನಪಾಯ್ತಂತೆ. ಆಗ ಶಕುಂತಲೆಯನ್ನು ಹಾಗೂ ಮಗ ಭರತನನ್ನು ಅರಮನೆಗೆ ಬರಮಾಡಿಕೊಂಡು ಬರಮಾಡಿಕೊಂಡು ಅವರನ್ನು ಸ್ವಾಗತಿಸುತ್ತಾನೆ. ಅದೇ ರೀತಿ ಆ ಮುದ್ರೆಯುಂಗುರ ಆ ರಾಜ ರಾಣಿಯರ ಸಮಾಗಮಕ್ಕೆ ಕಾರಣವಾಯಿತು. ಅಂತೆಯೇ ಅದೇ ರೀತಿ ನಿಮ್ಮ ಹಿರಿಯ ಸಹಪಾಠಿಯಾದ ಶ್ರೀಯುತ ರಾಜೇಂದ್ರ ಅವರಿಗೆ ಅಚಾನಕ್ಕಾಗಿ ಸಿಕ್ಕ ನಿಮ್ಮ ಏಳನೇ ತರಗತಿಯ ಭಾವಚಿತ್ರ ಈ ಪುನರ್ಮಿಲನಕ್ಕೆ ಕಾರಣವಾಗಿದೆ. ಐವತ್ತು ವರ್ಷಗಳ ಹಿಂದಿನ ಆ ಭಾವಚಿತ್ರ ಇಂದು ಹಲವಾರು ಕುಟುಂಬಗಳ ಒಂದು ಅಭೂತ ಒಂದು ಸಮಾಗಮಕ್ಕೆ ಒಂದು ಕಾರಣವಾಗಿದೆ ಎಂದರೆ ತಪ್ಪಾಗಲಾರದು. ಆದ್ದರಿಂದ ಭಾವಚಿತ್ರ ಇದೆಯಲ್ಲ ನಿಮ್ಮದು, ಆ ದುಷ್ಯಂತನ ರಾಜಮುದ್ರೆಯ ಉಂಗುರಕ್ಕಿಂತ ಮುಗ್ ಮಿಗಿಲಾದುದು ಎಂದು ನಾನು ಭಾವಿಸ್ತೇನೆ. ಆತ್ಮೀಯರೇ, ನೀವು ಈ ಪುನರ್ಮಿಲನ ಕಾರ್ಯಕ್ರಮವನ್ನು ಯಾವುದೋ ಒಂದು ಪ್ರಸಿದ್ಧ ರೆಸಾರ್ಟ್ನಲ್ಲಿಯೋ ಹೋಟೆಲ್ನಲ್ಲಿ ನಡೆಸಬಹುದಿತ್ತು. ಆದರೆ ನೀವು ಅದನ್ನು ಹಾಗೆ ಮಾಡದೆ ನೀವು ಓದಿದ ಶಾಲೆಯ ಶಾಲೆಯನ್ನೇ ನೀವು ಆಯ್ಕೆ ಮಾಡಿರುವುದು ಒಂದು ವಿಶೇಷ. ಇದು ನಿಮ್ಮ ಬಾಲ್ಯದಲ್ಲಿ ನಮ್ಮ ಸೈಂಟ್ ಮೇರಿಸ್ ಶಾಲೆ ನಿಮ್ಮಲ್ಲಿ ಉತ್ತಮ ವ್ಯಕ್ತಿತ್ವವನ್ನು, ಚಾರಿತ್ರ್ಯವನ್ನು ನಿರ್ಮಿಸುವುದರ ಫಲ ಅಂತ ಇದು ನಾನು ಖಂಡಿತ ಭಾವಿಸ್ತೇನೆ. ಈ ಸಂದರ್ಭದಲ್ಲಿ ನಮ್ಮ ಮಧ್ಯೆ ಉಪಸ್ಥಿತರಿರುವ ಅತಿ ವಂದನೀಯ ಸಿಸ್ಟರ್ ಶೀಲಾ ಹಾಗೂ ಶಿಕ್ಷಕಿ ಸಿಸಿಲಿಯಾ ಮಚಾದೋ ಖಂಡಿತ ಈ ಒಂದು ಪುನರ್ಮಿಲನ ಕಾರ್ಯಕ್ರಮವನ್ನು ಆಯೋಜಿಸಲು ಕಾರಣಕರ್ತರಾಗಿದ್ದಾರೆ ಎಂ- ಎಂದು ಹೇಳಲು ನಾನು ಇಷ್ಟಪಡ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಸಿಸ್ಟರ್ ಶೀಲಾ ಹಾಗೂ ಶಿಕ್ಷಕಿ ಸಿಸಿಲಿಯಾರವರೇ, ನಿಮಗೆಲ್ಲರ ಪರವಾಗಿ ನಾನು ಅಭಿನಂದನೆಗಳೊಂದಿಗೆ ವಂದನೆಯನ್ನು ಸಲ್ಲಿಸುತ್ತೇನೆ. ಪ್ರಿಯ ವಿದ್ಯಾರ್ಥಿಗಳೇ, ಈ ಸಂಸ್ಕಾರವನ್ನು ಇಂದಿಗೂ ಉಳಿಸಿಕೊಂಡಿರುವ ನೀವು ಇಂದಿನ ಈ ವಿದ್ಯಾರ್ಥಿ ಸಮುದಾಯಕ್ಕೆ ಖಂಡಿತ ಆದರ್ಶವಾಗಿದ್ದೀರಿ. ಹೂಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಹೂ ಪಾರಿಜಾತ ಅಂತ ಕೇಳಿದ್ದೇವೆ. ಅದಕ್ಕೆ ಕಾರಣ ಏನಿರ್ಬೋದು?
ಪಾರಿಜಾತ ಒಂದು ಪರಿಮಳಯುಕ್ತವಾದ ಹೂಗಳನ್ನು ಬಿಡುತ್ತದೆ. ಬೆಳಗಾಗುವುದರೊಳಗೆ ಅವೆಲ್ಲವನ್ನು ತನ್ನ ಆಸರೆಯಾಗಿ ನಿಂತ ಭೂಮಿಗೆ ಅಥವಾ ನೆಲಕ್ಕೆ ಅದನ್ನು ಬೀಳಿಸ್ತದೆ. ತನ್ನ ಬೆಳವಣಿಗೆಗೆ ಬೇಕಾದ ನೀರು ಸಾರವನ್ನು ನೀಡಿದ ಭೂಮಿಯನ್ನು ಪಾರಿಜಾತ ವೃಕ್ಷ ಮರೆತಿಲ್ಲ. ಕೃತಜ್ಞತಾ ಭಾವದಿಂದ ತನ್ನೆಲ್ಲ ಹೂಗಳನ್ನು ನೆಲಕ್ಕೆ ಅರ್ಪಿಸುತ್ತದೆ. ನೆಲಕ್ಕೆ ಬಿದ್ದ ಪಾರಿಜಾತ ಹೂವನ್ನು ದೇವರಿಗೆ ಅರ್ಪಿಸುವ ಪದ್ಧತಿ ನಮ್ಮಲ್ಲಿ ಬೆಳೆದು ಬಂದಿದೆ. ಬೇರೆ ಯಾವ ಗಿಡದ ಹೂ ನೆಲಕ್ಕೆ ಬಿದ್ದರೆ ಅದು ಪೂಜೆಗೆ ಅರ್ಹವಲ್ಲ, ಆದರೆ ಪಾರಿಜಾತಕ್ಕೆ ಮಾತ್ರ ಆ ಪುರಸ್ಕಾರ. ನೀವೆಲ್ಲರೂ ಇಂದು ನನಗೆ ನಮ್ಮ ಸಂಸ್ಥೆಯ ಪಾರಿಜಾತ ವೃಕ್ಷದಂತೆ ಕಾಣುತ್ತಿದ್ದೀರಿ. ಐವತ್ತು ವರ್ಷಗಳ ನಂತರ ಶಾಲಾ ಸಹಪಾಠಿಗಳೆಲ್ಲರೂ ಒಟ್ಟು ಸೇರುವುದು, ಅದು ಕಲಿತ ಶಾಲೆಯ ಆವರಣದಲ್ಲೇ ಪುನರ್ಮಿಲನ ಸಮ್ಮೇಳನ ನಡೆಸುವುದು, ಸುವರ್ಣ ಸಂಭ್ರಮದ ಆಚರಣೆ, ಇದೊಂದು ಅದ್ಭುತ ಕನಸು. ಕನಸು ಕಟ್ಟೋದು ಸುಲಭ, ಆದರೆ ಅದನ್ನು ಸಾಧಿಸಬೇಕಾದರೆ ನಮ್ಮಲ್ಲಿ ಒಂದು ಇಚ್ಛಾಶಕ್ತಿ ಬೇಕು. ಆ ಇಚ್ಛಾಶಕ್ತಿಯಿಂದ ಪುನರ್ಮಿಲನದ ಕನಸನ್ನು ಇಂದು ನೀವೆಲ್ಲರೂ ಕೂಡ ನನಸು ಮಾಡಿದ್ದೀರಿ. ಇದು ನಿಮ್ಮ ಹೆಗ್ಗಳಿಕೆ. ಇದಕ್ಕಾಗಿ ನಿಮಗೆ ನಾನು ಶಾಲಾ ಪರವಾಗಿ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಆತ್ಮೀಯರೇ, ಅದೇ ಇಚ್ಛಾಶಕ್ತಿಯಿಂದ ಇಂದು ಈ ಪುನರ್ಮಿಲನದ ಸುವರ್ಣ ಸಂಭ್ರಮದ ಗುರುವಂದನಾ ಕಾರ್ಯಕ್ರಮದ ಕನಸನ್ನು ನನಸು ಮಾಡುವಲ್ಲಿ ಪ್ರಮುಖ ಸಾರಥ್ಯ ವಹಿಸಿದ ಶ್ರೀಯುತ ಚಂದ್ರಶೇಖರ್, ಶ್ರೀಯುತ ಬಾಳೆಬೈಲ್ ರಾಘವೇಂದ್ರ ಹಾಗೂ ಶ್ರೀಯುತ ರಾಜೇಂದ್ರ, ಶ್ರೀಯುತ ಅಬ್ದುಲ್ ಮುಜೀಬ್ ಹಾಗೂ ಸೂರ್ಯಕಾಂತ್ ಭಟ್ ಮತ್ತು ನೀವೆಲ್ಲ ಹಿರಿಯ ವಿದ್ಯಾರ್ಥಿಗಳು ಏನಿದ್ದೀರಾ, ಈ ಒಂದು ನಿಮ್ಮ ಶ್ರಮ, ಈ ಶ್ರಮವನ್ನು ನಮ್ಮ ಅರ್ಸುಲೈನ್ ಫ್ರಾನ್ಸಿಸ್ಕನ್ ವಿದ್ಯಾಸಂಸ್ಥೆ ಕೃತಜ್ಞತೆಯಿಂದ ಇಂದು ಸ್ಮರಿಸುತ್ತದೆ. ಪ್ರೀತಿಯ ಹಿರಿಯ ವಿದ್ಯಾರ್ಥಿಗಳೇ, ನೀವು ವಿವಿಧ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡು ಸಮಾಜೋನ್ಮುಖಿ ಕೆಲಸಗಳಲ್ಲಿ ನಿರತರಾಗಿದ್ದು ಉನ್ನತ ಸ್ಥಾನಮಾನಗಳನ್ನು ಹೊಂದಿದ ನಂತರವೂ ಹಿಂತಿರುಗಿ ನೋಡಿ ತಮಗೆ ಶೈಕ್ಷಣಿಕ ತಳಹದಿಯನ್ನು ಹಾಕಿ ತಿದ್ದಿ ತೀಡಿ ಮೌಲ್ಯಗಳನ್ನು ಬಿತ್ತಿದ ಈ ಶಾಲೆಯನ್ನು ನಿಮ್ಮ ಶಿಕ್ಷಕರನ್ನು ಸ್ಮರಿಸಿ ಕೃತಜ್ಞತೆಯೊಂದಿಗೆ ಹಮ್ಮಿಕೊಂಡ ನಿಮ್ಮ ಈ ನಡೆ ನಮ್ಮ ಈಗಿನ ಎಲ್ಲ ವಿದ್ಯಾರ್ಥಿಗಳಿಗೂ ನಮ್ಮ ಈ ಸಮಾಜಕ್ಕೂ ಮಾದರಿಯಾಗಿದೆ. ಇಂದಿನ ಈ ಪುನರ್ಮಿಲನ ಕಾರ್ಯಕ್ರಮದ ಸಂಭ್ರಮದ ಸವಿನೆನಪಿಗಾಗಿ ಶ್ರೀಯುತ ಸೂರ್ಯಕಾಂತ್ ಭಟ್ ರವರು ಶಾಲೆಗೆ ಧ್ವಜಸ್ತಂಭವನ್ನು ನೀಡಿರುವುದು ಅಭಿನಂದನಾರ್ಹ. ಇಂದು ಎಲ್ಲರೂ ಅವರಿಗೆ ಕೈ ಚಪ್ಪಾಳೆ ನೀಡುವುದರ ಮೂಲಕ ಅವರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸೋಣ. ಅದೇ ರೀತಿ ಇಂದು ಇಲ್ಲಿ ಉಪಸ್ಥಿತರಿರುವ ಎಲ್ಲ ಹಿರಿಯ ವಿದ್ಯಾರ್ಥಿಗಳೇ, ನಿಮ್ಮ ಉದಾರ ಮನಸ್ಸಿನ ಮನಸ್ಸಿಂದ ನೀವು ಈ ಶಾಲೆಗೆ ದೇಣಿಗೆ ನೀಡಿರುವುದು ನಿಮ್ಮ ಒಳ್ಳೆಯ ಮನಸ್ಸಿನ ಹಾಗೂ ಉದಾರತೆಯ ಸಂಕೇತವಾಗಿದೆ. ಈ ವಿದ್ಯಾ ದೇಗುಲದ ಮೇಲೆ ನಿಮ್ಮ ಪ್ರೀತಿ, ಅಭಿಮಾನ ಹಾಗೂ ಸಹಕಾರ ಸದಾ ಇರಲಿ. ಇದು ನಿಮ್ಮದೇ ಶಾಲೆ, ಸದಾ ನಿಮಗೆ ಸ್ವಾಗತ. ಮತ್ತೊಮ್ಮೆ ನಿಮ್ಮ ಈ ಉದಾರ ಮನಸ್ಸಿನ ಕಾರ್ಯಕ್ಕೆ ನಾನು ಅನಂತ ಅಭಿನಂದನೆಗಳನ್ನು ಹಾಗೂ ಧನ್ಯವಾದಗಳನ್ನು ಸಮರ್ಪಿಸುತ್ತಾ, ಭಗವಂತ ನಿಮಗೂ ನಿಮ್ಮ ಕುಟುಂಬಕ್ಕೂ ಆಯುರಾರೋಗ್ಯ ಭಾಗ್ಯವನ್ನು, ಶಾಂತಿ ನೆಮ್ಮದಿಯನ್ನು ನೀಡಲೆಂದು ನಿತ್ಯವೂ ದೇವರಲ್ಲಿ ಪ್ರಾರ್ಥಿಸುತ್ತಾ, ನಿಮಗೆಲ್ಲರಿಗೂ ಶುಭವನ್ನು ಹಾರೈಸುತ್ತಾ ನನ್ನ ಈ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.